ಮುಂದಿನ ಪ್ರಶ್ನೆ.
ನನ್ನ ಹೆಸರು Richard, BBMP Boys High School, Jogapalya, ಹಲಸೂರಿಂದ 10ನೇ ತರಗತಿ ಓದ್ತಾ ಇದ್ದೀನಿ ಸರ್. ನಾನು ಫಸ್ಟು 7 ಪ್ರೈವೇಟ್ ಸ್ಕೂಲಲ್ಲಿ ಓದೆ ಸರ್. ಆಗ ಗೌರ್ಮೆಂಟ್ ಸರ್ಕಾರಿ ಶಾಲೆಗಳ ಬಗ್ಗೆ ಏನೋ ನೆಗ್ಲೆನ್ಸಿಸ್ ಇತ್ತು ಸರ್. ಕಟ್ಟಡ ಸರಿ ಇರಲ್ಲ, ಟೀಚರ್ಸ್ ಕ್ವಾಲಿಫೈಡ್ ಇರಲ್ಲ, ಎಜುಕೇಷನ್ ಪ್ರಾಪರಾಗಿ ಇರಲ್ಲ ಅಂತ. ನಾನು ಏಯ್ತ್ಗೆ ಬರುವಾಗ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು. ನಾನು BBMP ಶಾಲೆಗೆ ಜಾಯ್ನ್ ಆದೆ ಸರ್. ಇವಾಗ ನನಗೆ ಗೊತ್ತಾಯಿತು ಕ್ವಾಲಿಟಿ ಮತ್ತು ಎಜುಕೇಷನ್, ಕ್ವಾಲಿಟಿ ಎಜುಕೇಷನ್ ಪ್ರೈವೇಟ್ ಶಾಲೆಗಿಂತ BBMP ಶಾಲೆಯಲ್ಲಿ ಸಿಗ್ತಾ ಇದೆ ಸರ್. ನಾನು BBMP ಶಾಲೆಯ ಸ್ಟೂಡೆಂಟ್ ಹೇಳೋಕ್ಕೆ ನಾನು ತುಂಬ ಖುಷಿಯಾಗಿ ಹೆಮ್ಮೆ ಪಡಿತಾ ಇದ್ದೀನಿ ಸರ್. ಆದ್ದರಿಂದ ದಯವಿಟ್ಟು ನನ್ನ ರೀತಿ ಇರುವ ಮಕ್ಕಳಿಗೆ ಈ ವಿಷಯ ರೀಚ್ ಆಗಬೇಕೆಂದು ಒಂದು ಚೆನ್ನಾಗಿ ಅಡ್ವರ್ಟೈಸ್ಮೆಂಟ್ ಮಾಡಿದೆ.
Okay, thank you. ಮಾಡೋಣ ಮಾಡೋಣ, ಎನ್ಕರೇಜ್ ಮಾಡೋಣ. ಗೌರ್ಮೆಂಟ್ ಶಾಲೆಗೆ ಸೇರಬೇಕು, ಫ್ರೀ ಎಜುಕೇಶನ್ ಸಿಗ್ತದೆ, ಕ್ವಾಲಿಟಿ ಎಜುಕೇಶನ್ ಸಿಗ್ತದೆ ಅಂತ. ಈಗ ನೀವು ಇಲ್ಲಿ ಬಂದು ಕರ್ಸಿದ್ದೀರಲ್ಲ, ಇಲ್ಲಿ ಯಾರು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಕರ್ಸಿಲ್ಲ, ಎಲ್ಲ ನಮ್ಮ ಕಾರ್ಪೊರೇಷನ್ ಶಾಲೆಯವ್ರನ್ನೇ ಕರ್ಸಿದ್ದೀರಿ. ಸೊ ನಿಮ್ಗಿಂತ ಆಪರ್ಚುನಿಟಿ ಸಿಕ್ಕಿದೆ, ಅದೇ ಪ್ರೈವೇಟ್ ಅವ್ರನ್ನ ನಾನು ಇಲ್ಲಿ ಕರ್ಸಿಲ್ಲ. ಸೊ ನೀವು ಆಗ್ಬೇಕು, DKShivakumar ಆಗ್ಬೇಕು, ನೀವು ತುಷಾರ್ ಗಿರಿನಾಥ್ ಆಗ್ಬೇಕು, ನೀವು PC ಗೆಲೆಟ್ ಆಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಮಧು ಮಾತಾಡ್ತಾರೆ.
ಬಹಳ ತುಂಬಾ ಧನ್ಯವಾದಗಳು. ರಿಚರ್ಡ್ ಅಲ್ಲ, ರಿಚರ್ಡ್, ತುಂಬಾ thanks. ನೋಡಿ, ಒಂದು ಮಕ್ಕಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉಪಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದರು, ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಟೀಚರ್ಸು ಬೆಸ್ಟ್ ಟೀಚರ್ಸ್, ಯಾರು ಇನ್ಫ್ಲೂಯೆನ್ಸ್ ಮೇಲೆ ಬಂದಿರಲ್ಲ, ಅವರು ಕಷ್ಟಪಟ್ಟು ವಿದ್ಯಾಭ್ಯಾಸವನ್ನು ಮಾಡಿ ಮೆರಿಟ್ ಮೇಲೆ ಬಂದಿರ್ತಾರೆ. ಸೊ ನೀವು ಅದೊಂದು ನೆನ್ಪಿಟ್ಕೊಳ್ಳಿ, you have the best of best teacher in our state. So ಯಾರು ನಿಮಗೆ ಅದಕ್ಕಿಂತ ಮೀರ್ತಕ್ಕಂಥ ನಿಮಗೆ ಗುರುಗಳು ಸಿಗೋದಿಲ್ಲ. ಮತ್ತೆ ಪುಸ್ತಕ ಕೊಡ್ತೀವಿ, ಯೂನಿಫಾರ್ಮ್ ಕೊಡ್ತೀವಿ, ಬೆಳಗ್ಗೆ ಹಾಲು ಕೊಡ್ತೀವಿ, ರಾಗಿ ಮಾಲ್ಟ್ ಕೊಡ್ತೀವಿ, ಕರೆಕ್ಟಾ? ಮೊಟ್ಟೆ ಯಾರು ಹೇಳಲೇ ಇಲ್ಲ. ಮುಂಚೆ ಒಂದು ಮೊಟ್ಟೆ ಕೊಡೋರು. ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಮುಖ್ಯಮಂತ್ರಿಗಳೆಲ್ಲ ತೀರ್ಮಾನ ಮಾಡಿ ವಾರದಲ್ಲಿ 2 ಮೊಟ್ಟೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ, ಇಲ್ಲ ಚೀಕಿ ಇಲ್ಲ ಬಾಳೆಹಣ್ಣು. ಇವಾಗ ವಾರದಲ್ಲಿ 6 ದಿವಸನೂ ಕೊಡ್ತಾ ಇದೆ. ಅಂದ್ರೆ ಯಾಕೆ ಅಂತ ಹೇಳಿದ್ರೆ ಪೌಷ್ಟಿಕತೆ ಮತ್ತೆ ವಿದ್ಯಾಭ್ಯಾಸ ಎರಡೂ ಅದು ಕನೆಕ್ಟೆಡ್. ಅದು ಹೊಟ್ಟೆ ಹಸ್ಕೊಂಡು ಓದೋದಕ್ಕಾಗೋದಿಲ್ಲ, ನಮ್ಮ ಮಕ್ಕಳಿಗೂ ಕೂಡ ಪೌಷ್ಟಿಕತೆ ಆಗಬೇಕು. ಕೇಳಿದ್ರಲ್ಲ ಅಲ್ಲಿ, ನಾನು ಒಳ್ಳೆ ಕ್ರಿಕೆಟರ್ ಆಗಬೇಕು, ಸ್ಪೋರ್ಟ್ಸ್ ಮ್ಯಾನ್, ಅದಕ್ಕೆಲ್ಲ ಬೇಕಂದ್ರೆ ಇದು. ಸೊ ಈ ಫೆಸಿಲಿಟಿ ಫ್ರೀ ಆಗಿ ನಮ್ಮ ಸರ್ಕಾರದಿಂದ ಮಾತ್ರ ನಮ್ಮ ಸರ್ಕಾರಿ ಶಾಲೆ ಮತ್ತೆ ಅನುದಾನಿತ ಶಾಲೆ, ಅನುದಾನಿತ ಅಂದ್ರೆ ಸರ್ಕಾರಿ ಅನುದಾನಿತ ಅಂತ ಹೇಳಿದ್ರೆ ಟೀಚರ್ಸ್ಗೆ ನಾವು ಸಂಬಳ ಕೊಡ್ತೀವಿ. ಅವೆರಡು ಸೇರಿದ 57 ಲಕ್ಷ ಮಕ್ಕಳಿದ್ದಾರೆ. 57 ಲಕ್ಷ ಮಕ್ಕಳು ಇವತ್ತು ನಮ್ಮ ಸರ್ಕಾರಿಯ ಸವಲತ್ತನ್ನ ತಗೊಳ್ತಾ ಇದ್ದಾರೆ. ನಾನ್ ತಮ್ಮಲ್ಲಿ ಕೇಳೋದೇನು ಅಂತ ಹೇಳಿದ್ರೆ, Sky the limit ಅಂತ ಹೇಳಿದ್ರೆ ಮತ್ತೆ ಅಲ್ಲಿಗೆ ಬರ್ತೀನಿ. ನೀವು ಎಷ್ಟು ವಿದ್ಯಾಭ್ಯಾಸವನ್ನ ಮಾಡ್ತೀರಿ? ಅಂಕಿತಾ ಅನ್ನೋರು 100ಕ್ಕೆ 100 ತಗೊಳ್ತಾರೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಯಲ್ಲಿ, ಸರ್ಕಾರಿ ಶಾಲೆನೇ ನಂಬರ್ 1 ಅಂತ ತಿಳ್ಕೊಳ್ಳಿ ರಾಜ್ಯದಲ್ಲಿ, ಇನ್ಯಾರು ಕೂಡ ಅಲ್ಲ. ಅಂದ್ರೆ ಕೆಪಾಸಿಟಿ. ಅದನ್ನ ನಡೆಸೋರು ಯಾರು? ಅದನ್ನ ಸಾಧನೆ ಮಾಡೋರು ಯಾರು? ನೀವು ತಾನೆ. ಎಸ್, ನಾನು ಎಕ್ಸೆಪ್ಟ್ ಮಾಡ್ತೀನಿ, ಸ್ವಲ್ಪ ಬಿಲ್ಡಿಂಗ್ ತೊಂದರೆ ಇದೆ, ಕೆಲವು ಫೆಸಿಲಿಟೀಸ್ ತೊಂದರೆ ಇದೆ, ಶೌಚಾಲಯ ಇರ್ಬೋದು, ಅವ್ರು ಹೇಳ್ದಂಗೆ ಸ್ಪೋರ್ಟ್ಸ್ ಕ್ರಮೇಣ ಬರುತ್ತೆ. ಯಾಕೆಂದ್ರೆ 46,000 ಶಾಲೆನೇ ಒಂದೇ ಸತಿ ಮಾಡ್ಬೇಕಂದ್ರೆ ಅದಕ್ಕೆ ಅನುದಾನ. ಯಾಕೆಂದ್ರೆ ಹಿಂದೆ ಎಲ್ಲ ಟೀಚರ್ಸೇ ಇರಲಿಲ್ಲ. ನಮ್ಮ ಸರ್ಕಾರ ಬಂದ್ಮೇಲೆ 13,000 ಟೀಚರ್ಸ್ನ ನಾವು ರಿಕ್ರೂಟ್ಮೆಂಟ್ ಮಾಡಿದ್ದೀವಿ. ಇನ್ನೂ ಕೂಡ 10,000 ಟೀಚರ್ಸ್ನ ರಿಕ್ರೂಟ್ ಮಾಡಬೇಕು ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿದ್ವಿ. ಅಂದ್ರೆ ಒಂದು ನೀವು ವಿಶ್ವಾಸ ಇಟ್ಕೊಳ್ಳಿ, ನೀವೇನ್ ಹಂತದಲ್ಲಿ ಇದ್ದೀರಾ ಇದ್ರಕ್ಕಿಂತ ಹಿಂದೆ ಹೋಗಕ್ಕೆ ಯಾವುದೇ ಕಾರಣಕ್ಕೂ ನಾವು ಸವಲತ್ತಲ್ಲಿರ್ಬೋದು, ವಿದ್ಯಾಭ್ಯಾಸದಲ್ಲಿರ್ಬೋದು ಬಿಡೋದಿಲ್ಲ. ನಿನ್ನೇನಿದ್ರೂ ಮುಂದೆ ಹೋಗ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಸವಲತ್ತನ್ನ ಕೊಡ್ತೀವಿ. ಅದಕ್ಕೆ ನೀವು ಒಂದೇ ಒಂದು ಚೆನ್ನಾಗಿ ಎಷ್ಟು ಚೆನ್ನಾಗಿ ಓದ್ತೀರಾ ಅದು ನಮಗೆ ಹೆಮ್ಮೆ ಆಗುತ್ತೆ. ಅದೇ ದೇವರ ಆಶೀರ್ವಾದ, ಅದೇ ನಮಗೆ ಕೊಡುಗೆ, ನೀವು ಕೊಡ್ತಕ್ಕಂಥ ಕೊಡುಗೆ, ಅದು ನಿಮ್ಮ ತಂದೆ ತಾಯಿಯವ್ರಿಗೆ, ಸೊಸೈಟಿಗೆ, ನಮ್ಮ ಸರ್ಕಾರಕ್ಕೆ ಕೊಡ್ತಕ್ಕಂಥ ಗೌರವ ಏನು ಅಂತ ಹೇಳಿದ್ರೆ ಅದು. ನಾನು ಅದಕ್ಕೆ ಹೇಳ್ಕೊಡ್ಬೇಕು ಅಂತ ಹೇಳಿ ಆಸೆ ಆಯ್ತು. ಯಾಕಂದ್ರೆ ಯಾರೋ ಒಬ್ಬ ಸರ್ಕಾರಿ ಶಾಲೆಯಲ್ಲಿ ನನಗೆ ಓದೋದಕ್ಕೆ ಹೆಮ್ಮೆ ಅಂತ ಹೇಳಿದ್ನಲ್ಲ, I think we are very proud that we are doing. ನಮಗೆ ಬಹಳ ಸಂತೋಷ ಆಗ್ತಾ ಇದೆ, ನಮ್ಮ ಶಿಕ್ಷಣ ಇಲಾಖೆ ಒಂದು ಹಂತಕ್ಕೆ ಪ್ರಗತಿಯಲ್ಲಿ ನಾವು ಇದೀವಿ ಅಂತಕ್ಕಂಥದ್ದು. ಅದು ನಿಮ್ಮ ಕೈಯಲ್ಲಿದೆ.